ರಾಜಧಾನಿ ಬೆಂಗಳೂರಿನ ಪೊಲೀಸರಿಗೆ ಈಗ ಮತ್ತೊಂದು ಕಳಂಕ ಅಂಟಿದೆ. ಲಂಚ ಸ್ವೀಕರಿಸ್ತಾ ಇದ್ದಂಥ ಸಂದರ್ಭದಲ್ಲೇ ಇನ್ಸ್ಪೆಕ್ಟರ್ ಒಬ್ಬರು ರೆಡ್ ಹ್ಯಾಂಡ್ ಆಗಿ ಸಿಕ್ಕಾಕೊಂಡಿದ್ದಾರೆ. ಬೆಂಗಳೂರಲ್ಲಿ ಲೋಕಾಯುಕ್ತ ಪೊಲೀಸರು ಕಾರ್ಯಾಚರಣೆಯನ್ನ ಮಾಡಿದ್ದಾರೆ. ಇನ್ಸ್ಪೆಕ್ಟರ್ ಒಬ್ಬರನ್ನ ಬಲೆಗೆ ಬೀಳಿಸಿದ್ದಾರೆ. ಮತ್ತೊಬ್ಬ ಪೊಲೀಸ್ ಅಧಿಕಾರಿ ಲೋಕ ಬಲೆಗೆ ಬಿದ್ದಿರೋದು. ಕೆಪಿ ಅಗ್ರಹಾರದ ಇನ್ಸ್ಪೆಕ್ಟರ್ ಅನ್ನ ಲೋಕಾಯುಕ್ತ ಅಧಿಕಾರಿಗಳು ವಶಕ್ಕೆ ಪಡೆದಿದ್ದಾರೆ. 4 ಲಕ್ಷ ಲಂಚ ಪಡಿತಾ ಇದ್ದಾಗ ಇನ್ಸ್ಪೆಕ್ಟರ್ ಗೋವಿಂದರಾಜುವನ್ನು ವಶಕ್ಕೆ ಪಡೆಯಲಾಗಿದೆ. ಸಿರ್ಸಿ ಸರ್ಕಲ್ ಬಳಿ ಸಿಎಆರ್ ಗ್ರೌಂಡ್ ಹತ್ರ ಹಣ ಸ್ವೀಕರಿಸ್ತಾ ಇದ್ರು ಆರೋಪಿತ ಇನ್ಸ್ಪೆಕ್ಟರ್. ಚೀಟಿ ವ್ಯವಹಾರಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ಹಾಕ್ತೀನಿ ಅಂತ ಹೆದರಿಸಿ ಲಂಚಕ್ಕಾಗಿ ಬೇಡಿಕೆ ಇಟ್ಟಿದ್ದಾರೆ ಈ ಇನ್ಸ್ಪೆಕ್ಟರ್ ಅನ್ನುವಂಥ ಆರೋಪ. ಲೋಕಾಯುಕ್ತ ಎಸ್ಪಿ ಶಿವಪ್ರಕಾಶ್ ಅವರ ನೇತೃತ್ವದಲ್ಲಿ ಕಾರ್ಯಾಚರಣೆ ಮಾಡಲಾಗಿದೆ. ಇನ್ಸ್ಪೆಕ್ಟರ್ ಗೋವಿಂದರಾಜು ಅವರನ್ನ ಸದ್ಯ ರೆಡ್ ಹ್ಯಾಂಡ್ ಆಗಿ ಹಿಡಿದಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಕೇಸೊಂದಕ್ಕೆ ಸಂಬಂಧಿಸಿದಂತೆ ಎಫ್ಐಆರ್ ದಾಖಲಿಸ್ತೀನಿ ಅಂತ ಬೆದರಿಸಿ ಲಂಚಕ್ಕಾಗಿ ಕೈಯೊಡ್ಡಿದ್ರು. ಮೊದಲಿಗೆ 1 ಲಕ್ಷ ಸ್ವೀಕರಿಸಿದ್ರು. ಆ ನಂತರ 4 ಲಕ್ಷ ಸ್ವೀಕರಿಸುವಾಗ ಲೋಕಾಯುಕ್ತ ಪೊಲೀಸರ ಬಲೆಗೆ ಬಿದ್ದಿರೋದು. ಇನ್ನು ಕೊಪ್ಪಳದಲ್ಲೂ ಕೂಡ ಬೆಳ್ಳಂಬೆಳಗ್ಗೆ ಲೋಕಾಯುಕ್ತ ಅಧಿಕಾರಿಗಳು ಭರ್ಜರಿ ಭೇಟಿಯಾಡಿದ್ದಾರೆ. ಕಿಮ್ಸ್ನ ಮುಖ್ಯ ಆಡಳಿತಾಧಿಕಾರಿ ಬಿ ಕಲ್ಲೇಶ್ ಎಂಬವರಿಗೆ ಲೋಕಾಯುಕ್ತ ಶಾಕ್ ಕೊಟ್ಟಿದೆ. ಭಾಗ್ಯನಗರದ ಮನೆ, ಕಾಲೇಜು ಸೇರಿ 6 ಕಡೆ ಲೋಕಾಯುಕ್ತ ಅಧಿಕಾರಿಗಳು ಶೋಧ ನಡೆಸಿದ್ದಾರೆ. ಕಿಮ್ಸ್ ಆಡಳಿತಾಧಿಕಾರಿಯ ಸಂಬಂಧಿಕರ ಮನೆಯ ಮೇಲೂ ದಾಳಿಯಾಗಿದೆ. 30 ಜನರ ಟೀಮ್ ರೇಡ್ ಮಾಡಿರೋದು. ಈ ಹಿಂದೆ ವಾಲ್ಮೀಕಿ ಹಗರಣದಲ್ಲಿ ಈ ಕಲ್ಲೇಶ್ ಅಮಾನತಾಗಿದ್ದರು. ಇತ್ತೀಚೆಗೆ ಕೊಪ್ಪಳ ಕಿಮ್ಸ್ ಆಡಳಿತಾಧಿಕಾರಿಯಾಗಿ ಕರ್ತವ್ಯಕ್ಕೆ ನಿಯೋಜನೆಯಾಗಿದ್ದರು. ಅಕ್ರಮ ಆಸ್ತಿ ಸಂಪಾದನೆ ಸೇರಿ ಹಲವು ಆರೋಪಗಳಿದ್ದಾವೆ ಇವರ ಮೇಲೆ. ಸದ್ಯ ಅವರ ಮನೆಯಲ್ಲಿ ದಾಖಲೆ ಪರಿಶೀಲನೆಯನ್ನ ಅಧಿಕಾರಿಗಳು ಮಾಡ್ತಾ ಇದ್ದಾರೆ. ವಾಲ್ಮೀಕಿ ಹಗರಣದಲ್ಲೂ ಕೂಡ ಆರೋಪಗಳು ಕೇಳಿಬಂದಿತ್ತು. ಸಸ್ಪೆಂಡ್ ಆಗಿದ್ರು ಕಲ್ಲೇಶ್. ನಂತರ ಕರ್ತವ್ಯಕ್ಕೆ ನಿಯೋಜಿತರಾಗಿದ್ದಾರೆ. ಮತ್ತೆ ಅವರ ಮೇಲೆ ಲೋಕಾಯುಕ್ತ ರೇಡ್ ಆಗಿದೆ. ಹೆಚ್ಚಿನ ಡೀಟೇಲ್ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ದೊಡ್ಡೇಶ್ ಫೋನ್ ಸಂಪರ್ಕದಲ್ಲಿ. ದೊಡ್ಡೇಶ್, ಏನೇನು ಆರೋಪಗಳಿತ್ತು ಕಲ್ಲೇಶ್ ಅವರ ಮೇಲೆ? ಹಿಂದೊಮ್ಮೆ ವಾಲ್ಮೀಕಿ ಕೇಸು ಅಂತ ಹೇಳಿದ್ರಿ, ಈಗ ಮತ್ತೆ?
ರಕ್ಷತೆಯನ್ನು ಸದ್ಯ ಕೊಪ್ಪಳದ ಕಿಮ್ಸ್ನ ಮುಖ್ಯ ಆಡಳಿತಾಧಿಕಾರಿಯಾಗಿ ಕಾರ್ಯನಿರ್ವಹಿಸತಕ್ಕಂತಹ ಬಿ ಕಲ್ಲೇಶ್ ಮನೆ ಮೇಲೆ ಇದೀಗ ಬೆಳಗ್ಗೆ 30ಕ್ಕೂ ಹೆಚ್ಚು ಲೋಕಾಯುಕ್ತ ಅಧಿಕಾರಿಗಳಿಂದ ದಾಳಿ ಆಗಿರ್ತಕ್ಕಂಥದ್ದು. ಕೊಪ್ಪಳ, ರಾಯಚೂರು, ಗದಗ, ಹಾವೇರಿ ಈಗ 4 ಜಿಲ್ಲೆಗಳ ಲೋಕಾಯುಕ್ತ ಅಧಿಕಾರಿಗಳು ಇದೀಗ ಬೆಳ್ಳಂಬೆಳಗ್ಗೆಯಿಂದಲೂ ಕೂಡ ಕಲ್ಲೇಶ್ ಅವರ ಒಡೆತನದ ಶಾಲೆ, ಕಾಲೇಜು ಜೊತೆಗೆ ಅವರ ಮನೆ, ಮತ್ತೊಂದು ಕಡೆ ಅವರ ಸ್ವಗ್ರಾಮವಾದಂತಹ ಯಲಬುರ್ಗಾ ತಾಲೂಕಿನ ಚಿಕ್ಕಮನ್ನಾಪುರ ಗ್ರಾಮ, ಮತ್ತೊಂದು ಕಡೆ ಅವರ ಅತ್ತಿಗೆ ಮನೆ ಮೇಲೆ ಕೂಡ ಒಟ್ಟು 5 ಕಡೆಗಳಲ್ಲಿ ಈಗ ದಾಳಿ ಆಗಿರ್ತಕ್ಕಂಥದ್ದು. ಕಲ್ಲೇಶ್ ಅವರ ಮೇಲೆ ಅಕ್ರಮ ಆಸ್ತಿ ಸಂಪಾದನೆ ಸೇರಿದಂತೆ ಹಲವು ಆರೋಪಗಳು ಇರ್ತಕ್ಕಂಥದ್ದು. ಈ ಒಂದು ಆರೋಪಗಳಲ್ಲಿ ಪ್ರಮುಖವಂತ ಒಂದು ಆರೋಪ ಅಂತ ಹೇಳಿದ್ರೆ, ಇವರು ಈ ಹಿಂದೆ ಪರಿಶಿಷ್ಟ ಪಂಗಡಗಳ ಕಲ್ಯಾಣ ಇಲಾಖೆಯಲ್ಲಿ ವ್ಯವಸ್ಥಾಪಕ ನಿರ್ದೇಶಕರಾಗಿ ಕಾರ್ಯವನ್ನ ಮಾಡ್ತಾ ಇರ್ತಾರೆ. ಅದರ ಅಧೀನದಲ್ಲಿನೇ ಏನು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಇದೆ, ಆ ಒಂದು ವಾಲ್ಮೀಕಿ ಅಭಿವೃದ್ಧಿ ನಿಗಮ ಬರ್ತಕ್ಕಂಥದ್ದು. ಇದರಲ್ಲಿ ಸುಮಾರು 100 ಕೋಟಿಗೂ ಅಧಿಕ ಮೊತ್ತದ ಒಂದು ಅವ್ಯವಹಾರ ಆಗಿದೆ ಅನ್ನೋ ಆರೋಪ ಇವರ ಮೇಲೆ ಇತ್ತು, ಅಂದ್ರೆ ಅವರ ಒಂದು ಅವಧಿಯಲ್ಲಿ. ಸೊ ಆ ಸಂದರ್ಭದಲ್ಲಿ ಇವರ ಮೇಲೆ ಇಡಿ ದಾಳಿ ಕೂಡ ಆಗ್ತದೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳ ಹೆಸರನ್ನ ನನ್ನ ಮೇಲೆ ಹೇಳ್ಬೇಕು ಅಂತ ಹೇಳಿ ನನ್ನ ಮೇಲೆ ಇಡಿ ಅಧಿಕಾರಿಗಳು ಒತ್ತಡವನ್ನ ಹೇರಿದ್ರು ಅಂತೇಳಿ ಆ ಸಂದರ್ಭದಲ್ಲಿ ಅವರು ಬಹಿರಂಗವಾಗಿ ಹೇಳಿಕೆಯನ್ನು ಕೊಡ್ತಾರೆ. ಸೊ ಈ ಒಂದು ಹೇಳಿಕೆ ಸೇರಿದಂತೆ ಇವರ ಮೇಲೆ ಇರತಕ್ಕಂಥ ಅನೇಕ ಆರೋಪಗಳ ಹಿನ್ನೆಲೆಯಲ್ಲಿ ಅಂದು ಇವರನ್ನ ಏನು ಅವರ ಒಂದು ವ್ಯವಸ್ಥಾಪಕ ನಿರ್ದೇಶಕ ಹುದ್ದೆಯಿಂದ ಅವರನ್ನ ವಜಾಗೊಳಿಸಲಾಗ್ತದೆ. ಅದಾದ ಬಳಿಕ ಇವ್ರನ್ನ ಪುನಃ ಕರ್ತವ್ಯಕ್ಕೆ ಹಾಜರು ವರದಿ ಮಾಡ್ಕೊಳ್ತಾರೆ. ಅವರು ಆ ಸಂದರ್ಭದಲ್ಲಿ ಬೆಂಗಳೂರಿನಲ್ಲಿ ಇರೋದಿಲ್ಲ, ಅವರು ಕಿಮ್ಸ್ ಆಡಳಿತಕಾರಿಯಾಗಿ ನೇಮಕಗೊಳ್ತಾರೆ.
Okay,
ಈ ಸಂದರ್ಭದಲ್ಲೂ ಕೂಡ ಕಿಮ್ಸ್ ಸೇರಿದಂತೆ ಇವರು ಈ ಹಿಂದೆ ಕಾರ್ಯನಿರ್ವಹಿಸ್ತಕ್ಕಂಥ ಅನೇಕ ಸ್ಥಳಗಳಲ್ಲಿ ಇವರು ಅಕ್ರಮ ಆಸ್ತಿಯನ್ನು ಸಂಪಾದನೆ ಮಾಡಿದಾರೆ ಅನ್ನೋ ಒಂದು ಆರೋಪಗಳ ಹಿನ್ನೆಲೆಯಲ್ಲಿ ಇದೀಗ ಲೋಕಾಯುಕ್ತ ದಾಳಿ ಆಗಿರ್ತಕ್ಕಂಥದ್ದು. ನಾವು ನೋಡಬಹುದು ದೃಶ್ಯದಲ್ಲಿ ಅವರದ್ದು ಬೃಹತ್ತಾದ ಕಟ್ಟಡ ಇದೆ. ಈ ಒಂದು ಕಟ್ಟಡನೇ ಸುಮಾರು ಒಂದು 20ರಿಂದ 30 ಕೋಟಿಗೂ ಅಧಿಕ ಬೆಲೆ ಬಾಳುವಂತ ಈ ಒಂದು ಕಟ್ಟಡ ಇರ್ತಕ್ಕಂಥದ್ದು. ಬಿ ಕಲ್ಲೇಶ್ ಆರಂಭದಲ್ಲಿ ಒಬ್ಬ ಸಾಮಾನ್ಯ ಹೈಸ್ಕೂಲ್ ಶಿಕ್ಷಕನಾಗಿ ತಮ್ಮ ವೃತ್ತಿಯನ್ನು ಆರಂಭ ಮಾಡ್ತಾರೆ. ಅದಾದ ಬಳಿಕ ಅವರು ಗೆಸ್ಟೆಡ್ probationary exam ಅನ್ನ ಬರೆದು ಅವರು ಏನು ಸಮಾಜ ಕಲ್ಯಾಣ ಇಲಾಖೆಯಲ್ಲಿ ಹುದ್ದೆಯನ್ನ ಅಲಂಕರಿಸ್ತಾರೆ.
okay,
ಅದರಿಂದಲೂ ಕೂಡ ಇಲ್ಲಿವರೆಗೂ ಇವರು ಎಷ್ಟೋ ಆಸ್ತಿಯನ್ನು ಸಂಪಾದನೆ ಮಾಡಿದಾರ ಅನ್ನೋ ಆರೋಪಗಳು, ಅಂದ್ರೆ ಹೆಚ್ಚಿನ ಆಸ್ತಿ ಸಂಪಾದನೆ ಮಾಡಿದಾರ ಅನ್ನೋ ಹಿನ್ನೆಲೆಯಲ್ಲಿ ಇದೀಗ ಅವರ ಮೇಲೆ ಲೋಕಾಯುಕ್ತ ದಾಳಿ ಆಗಿರ್ತಕ್ಕಂಥದ್ದು. ರಕ್ಷತ್.
Thank you Doddesh ಮಾಹಿತಿ.
ಇದು Asianet news network ಪ್ರಸ್ತುತಿ.